ಪ್ರಾಣ ಮುದ್ರೆಯನ್ನು ಹಿಡ್ಕೊಳ್ಳೋಣ ಹೆಚ್ಚು ಸೂಕ್ತ ಪ್ರಾಣಾಯಾಮದ ಇಮ್ಯುನಿಟಿಯನ್ನು ಸ್ಟ್ರಾಂಗ್ ಮಾಡುತ್ತೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ ನಮ್ಮಲ್ಲಿ ಎರಡು ಕೈಯ ಕೊನೆಯ ಎರಡು ಬೆರಳುಗಳ ಅಂದ್ರೆ ಕಿರು ಬೆರಳು ಮತ್ತು ಪವಿತ್ರದ ಬೆರಳು ಅಂದರೆ ರಿಂಗ್ ಫಿಂಗರ್ ಮತ್ತು ಲಿಟಿಲ್ ಫಿಂಗರ್ನ ಟಿಪ್ ಅನ್ನ ಹೆಬ್ಬೆರಳಿನ ತುದಿಗೆ ಇಂಡೆಕ್ಸಿನ ತುದಿಗೆ ಟಚ್ ಮಾಡ್ತೀವಿ ಮಿಕ್ಕಿದ ಎರಡು ಬೆರಳನ್ನ ಮೇಲ್ಮುಖವಾಗಿ ತೆರೆದು ತೆರೆದಿರಿಸಿದ್ವಿ ಇದನ್ನು ಮೇಲ್ಮುಖವಾಗಿ ಅಂದರೆ ಫೇಸಿಂಗ್ ಅಪ್ ವಾರ್ಡ್ ತೊಡೆಯ ಮೇಲೆ ಇಟ್ಕೊಳ್ತೀವಿ ಇದನ್ನು ಪ್ರಾಣ ಮುದ್ರೆ ಅಂತ ಕರಿತೀವಿ ನಾವು ಇದು ಪ್ರಾಣಾಯಾಮಕ್ಕೆ ಹೆಚ್ಚು ಸೂಕ್ತವಾಗಿರುವ ಮುದ್ರೆ ಸೊ ಇಲ್ಲಿ ಪ್ರಾಣಾಯಾಮದ ಅಭ್ಯಾಸ ಕಣ್ಣು ಮುಚ್ಚತೀವಿ ಇಲ್ಲಿ ಇದೊಂದು ರೀತಿಯ ಪ್ರಾಣಾಯಾಮನೂ ಹೌದು ಧ್ಯಾನನೂ ಹೌದು ಸೊ ಆ ರೀತಿಯಲ್ಲಿ ಅಭ್ಯಾಸವನ್ನ ಮಾಡ್ತಾ ಹೋಗ್ತೀವಿ ಹಾಗಾಗಿ ಕಣ್ಣು ಮುಚ್ಚೋದು ಅವಶ್ಯಕವಾಗಿರುತ್ತೆ ಈ ಪ್ರಾಣಾಯಾಮಕ್ಕೆ ಮಾತ್ರ ಪ್ರಾಣಾಯಾಮದ ಹೆಸರು ಪ್ರಣವ ಪ್ರಾಣಾಯಾಮ ಅಂತಾಗಿರುತ್ತೆ ಪ್ರಣವ ಅಂತಂದ್ರೆ ಮೊದಲ ಅಂತ ಅರ್ಥ ಮೊದಲಿಗೆ ಮಾಡುವಂತ ಪ್ರಾಣಾಯಾಮ ನಾವು ಯಾವ್ದಾದ್ರು ಅಭ್ಯಾಸಕ್ಕೆ ಅಭ್ಯಾಸಕ್ಕೆ ಕೂತ್ಕೊಳ್ಳೋದಕ್ಕಿಂತ ಮುಂಚೆ ಈ ಪ್ರಾಣಾಯಾಮವನ್ನು ಮಾಡಬಹುದು ಅಥವಾ ಕೊನೆಯಲ್ಲೂ ಮಾಡಬಹುದು ಅಥವಾ ನಾವು ಬಿಡುವಿನ ವೇಳೆಯಲ್ಲಿ ಫ್ರೀ ಇದೀವಿ ಅಂದ್ರೆ ಈ ಅಭ್ಯಾಸವನ್ನು ಮಕ್ಕಳಿಗೆ ಮಾಡಿಸ್ಬೋದು ಒಂದ್ಸರಿ ಓದಿಸೋದಕ್ಕಿಂತ ಮುಂಚೆ ಕಾನ್ಸಂಟ್ರೇಷನ್ ಕೂಡ ಮಾಡ್ಬೋದು ಬಾಡಿ ರಿಲ್ಯಾಕ್ಸೇಷನ್ ಆಗೋದಕ್ಕೆ ಕೂಡ ಇದನ್ನ ಮಾಡಿಸ್ಬೋದು ಒಂದು ರೀತಿ ನಮಗೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಕೂಡ ಸಿಗುತ್ತೆ ಈ ಅಲ್ಲಿ ಹೇಗೆ ಮಾಡೋದು ಕಣ್ಣನ್ನ ಮೃದು ಹಾಗೆ ಮುಚ್ಕೊಂಡು ನಾರ್ಮಲ್ ಉಸಿರಾಟವನ್ನ ಇನ್ನಷ್ಟು ಗಮನಿಸ್ತಾ ಡೀಪ್ ಆಗಿ ಮಾಡ್ತಾ ಬರೋದು ಆಳದ ಉಸಿರಾಟ ಮಾಡ್ತಾ ಮಾಡ್ತಾ ಗಮನದಿಂದ ಶರೀರದ ಒಂದೊಂದೇ ಭಾಗವನ್ನ ಪಾರ್ಟ್ ಬೈ ಪಾರ್ಟ್ ಅನ್ನ ಸ್ಕ್ಯಾನ್ ಮಾಡ್ತಾ ಮನಸ್ಸಿನಲ್ಲಿ ಬರುದು ಗಮನಿಸ್ಕೊಳ್ತಾ ಹೋಗಕ್ಕೆ ಹೇಳ್ಬೇಕು ನಾವು ಮಕ್ಕಳಿಗೆ ಅಂದ್ರೆ ಪಾದವನ್ನ ಗಮನಿಸು ಮೊಣಕಾಲು ಗಮನಿಸು ಮಂಡೆ ಗಮನಿಸು ತೊಡೆ ಗಮನಿಸು ಆ ಎಲ್ಲ ಒಂದೊಂದು ಭಾಗಕ್ಕೂ ಗಮನದಿಂದ ಬ್ರೆತ್ ಅನ್ನ ಕಳಿಸೋದು ಎನರ್ಜಿಯನ್ನ ಕಳಿಸೋದು ಯಾಕಂದ್ರೆ ಆ ಎಲ್ಲ ಶರೀರದ ಭಾಗವು ಸೆಲ್ಸ್ಗಳಿಂದ ನಿರ್ಮಿತ ಆಗಿರುತ್ತೆ ಜೀವಕೋಶಗಳಿಂದ ಆ ಜೀವಕೋಶಗಳಿಗೆ ಜೀವವನ್ನು ತುಂಬಬೇಕು ಆಕ್ಸಿಜನ್ ಸಪ್ಲೈ ಆಗ್ಬೇಕು ಚೆನ್ನಾಗಿ ಅದು ರಿಜುವಿನೇಟ್ ಆಗ್ಬೇಕು ಪುನರ್ಜೀವನವನ್ನ ಕೊಡ್ಬೇಕು ಹಳೆಯ ಸೆಲ್ಸ್ ಗಳೆಲ್ಲ ಹೋಗಿ ಹೊಸ ಸೆಲ್ಸ್ ಗಳು ಹುಟ್ಕೋಬೇಕು ಆ ಇನ್ಆಕ್ಟಿವ್ ಸೆಲ್ಸ್ ಗಳು ಸ್ವಲ್ಪ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು ಆ ರೀತಿ ನಮ್ಗೆ ಉತ್ಸಾಹ ಜೀವನದ ಉತ್ಸಾಹವನ್ನ ತಂದು ಕೊಡ್ಬೇಕು ಈ ಪ್ರಾಣಾಯಾಮ ಸೊ ಹಾಗಾಗಿ ಕಣ್ಣನ್ನು ಮುಚ್ಚಿ ಗಮನವನ್ನ ಕಾಲ್ನಿಂದ ತಲೆಯ ಭಾಗಕ್ಕೆ ಮೇಲಕ್ಕೆ ಹರಿಸ್ಕೊಳ್ತಾ ಬರೋಣ ಮೊದಲಿಗೆ ಪಾದದ ಕಡೆಗೆ ಗಮನವನ್ನು ಹರಿಸ್ಬೋಣ ಶರೀರ ಸಡಿಲ ಬಿಡ್ತಾ ಬನ್ನಿ ಪಾದದ ಬೆರಳುಗಳನ್ನ ಕಾಲ ಉಗುರಿನ ಭಾಗವನ್ನ ರಿಲ್ಯಾಕ್ಸ್ ಪೂರ್ಣ ಪಾದ ಎಂಟೈರ್ ಎರಡೂ ಕಾಲುಗಳು ಫೇಟಿನ ಭಾಗ ರಿಲ್ಯಾಕ್ಸ್ ಎಲ್ಲಿದೆಯೋ ಯಾವ ಸ್ಥಿತಿಯಲ್ಲಿಯೋ ಅದೇ ಸ್ಥಿತಿಯಲ್ಲಿ ಚಲನೆ ಬೇಡ ನಿಶ್ಚಲವಾಗಿರ್ಲಿ ಶರೀರ ಪ್ರಾಣಾಯಾಮ ಅಂದ್ರೆ ಶರೀರ ನಿಶ್ಚಲವಾಗಿದ್ದಾಗ ಮಾಡುವಂತ ಉಸಿರಾಟ ಏನಿದೆ ಅದನ್ನೇ ಪ್ರಾಣಾಯಾಮ ಅಂತ ಕನ್ಸಿಡರ್ ಮಾಡ್ತೀವಿ ಈಗ ದೀರ್ಘ ಶ್ವಾಸ ತಗೊಂಡು ಎರಡೂ ಪಾದಗಳಿಗೆ ಎಂಟೈರ್ ಫೀಟ್ ಗೆ ಬ್ರೆತ್ ಅನ್ನ ಕಳಿಸಿ ಮನಸ್ಸಿನಿಂದ ಹಾಗೆ ಕಳಿಸ್ಬೇಕ್ರೆ ನಮ್ಗೆ ಅನ್ನಿಸ್ಬಹುದು ಅಂದ್ರೆ ಪ್ರಶ್ನೆ ಉದ್ಭವ ಆಗ್ಬೋದು ಅದೇನು ನಾವು ಕಳಿಸಿರೋ ಬ್ರೆತ್ ಕಾಲಕ್ ಹೋಗುತ್ತಾ ಹೋಗೋದು ಲಂಗ್ಸ್ ಗೆ ಹೌದು ನಿಜ ಆದ್ರೆ ಪ್ರತಿ ಸೆಲ್ಸ್ ಗಳಲ್ಲೂ ಒಂದು ಏರೋಬಿಕ್ಸ್ ಬ್ರೀದಿಂಗ್ ಅಂತ ನಡೆಯುತ್ತೆ ಏರೋಬಿಕ್ ಬ್ರೀದಿಂಗ್ ಅಂತ ಇರುತ್ತೆ ಏರೋಬಿಕ್ ಬ್ರೀದಿಂಗ್ ಅಂದ್ರೆ ಸೆಲ್ಸ್ ಲವೆಯಲ್ಲಿ ಆಗುವಂತ ಏರ್ ಎಕ್ಸ್ಚೇಂಜ್ ಸೊ ಅಲ್ಲಿರುವ ಬೇಡದೆ ಇರುವ ಆಕ್ಸಿ ಆ ಟಾಕ್ಸಿನೇಟೆಡ್ ಏರ್ ಅನ್ನ ಹೊರಬಿಡುತ್ತೆ ಸೆಲ್ಸ್ ಗಳು ಆಕ್ಸಿಜನ್ ಅನ್ನ ಹೀರ್ಕೊಡುತ್ತೆ ಸೆಲ್ಸ್ಗಳು ಅದನ್ನ ಏರೋಬಿಕ್ ಬ್ರೀದಿಂಗ್ ಅಂತ ಕರಿತೀವಿ ಆ ಬ್ರೀದಿಂಗ್ ಈ ಪ್ರಾಣಾಯಾಮ ಹೆಲ್ಪ್ಫುಲ್ ಆಗುತ್ತೆ ಸೆಲ್ಸ್ ರಿಜುನೇಟ್ ಆಗುತ್ತೆ ಸೊ ನಮ್ಮ ನರ್ವ್ ಇಂಪಲ್ಸ್ ಗಮನ ಕಾಲನ ಕಡೆಗೆ ಹರಿದು ಹೋಗಿ ಉಸಿರಾಟ ಮಾಡಿದಾಗ ನರ್ವ್ ಇಂಪಲ್ಸ್ ಕಾಲನ ಕಡೆಗೆ ಹರಿದು ಹೋಗುತ್ತೆ ಸೊ ಅದು ಇನ್ನಷ್ಟು ಕಾಲಿನ ಭಾಗದ ಸೆಲ್ಸ್ ಗಳನ್ನ ಆಕ್ಟಿವ್ ಮಾಡುತ್ತೆ ಐರೋಬಿಕ್ ಬ್ರೀದಿಂಗ್ ಅನ್ನ ಇನ್ನಷ್ಟು ಚೆನ್ನಾಗಿ ಮಾಡುತ್ತೆ ಸೊ ಆ ಕಾರಣಕ್ಕೆ ಗಮನದಿಂದ ಪಾರ್ಟ್ ಬೈ ಪಾರ್ಟ್ ಉಸಿರಾಟವನ್ನ ಮಾಡ್ತಾ ಬರುವಂತದ್ದು ಪ್ರಾಣವ ಪ್ರಾಣಾಯಾಮ ಆಗಿರುತ್ತೆ ಪಾದದ ಭಾಗವನ್ನ ಗಮನಿಸ್ಕೊಂಡ್ವಿ ಈಗ ಹಾಗೆ ಮೊಣಕಾಲು ಎಂಟರ್ ಕಾಫ್ ಮಜಲ್ ಅಪ್ಪರ್ ಪೋರ್ಷನ್ ಲೋಯರ್ ಪೋರ್ಷನ್ ಕೆಳಭಾಗ ಮೇಲ್ಭಾಗ ಮೀನ ಕಂಡದ ಭಾಗ ಮಂಡಿ ನೀ ಕ್ಯಾಪ್ಸ್ ಥೈ ಮಜಸ್ ಡೀಪ್ ಆಗಿ ಹೇಳ್ ಮಾಡಿ ಆ ಪೋರ್ಷನ್ಗೆ ಹಾಗೆ ಅನ್ನ ಕಳಿಸ್ಕೊಳ್ಳೋಣ ಅಲ್ಲಿರುವ ಟಾಕ್ಸಿನೇಟೆಡ್ ಏರ್ ಅನ್ನು ಹೊರಬಿಡೋಣ ಎನರ್ಜೆಟಿಕ್ ಆಗಲಿ ಕಾಲಿನ ಭಾಗ ಪೂರ್ತಿ ಎರಡೂ ಪೂರ್ಣ ತೊಡೆಗಳು ಹೆಚ್ಚು ಮಾಂಸಖಂಡಗಳನ್ನು ಹೊತ್ತಿರುವ ಜಾಗ ಶರೀರದಲ್ಲಿ ಅದು ಮತ್ತೆ ಪೃಷ್ಠ ಭಾಗ ಅಂದರೆ ಬುಟಕ್ಸ್ ಹಿಪ್ ಪೋರ್ಷನ್ ಥೈಮಸಲ್ ಎರಡಕ್ಕೂ ದೀರ್ಘ ಶ್ವಾಸವನ್ನು ತುಂಬಿಸಿ ಹೀಗೆ ನನಗೆ ಸಮಯಾವಕಾಶ ಇದ್ರೆ ಇನ್ನೂ ಒಂದೊಂದು ಭಾಗಕ್ಕೂ ಐದೈದು ಉಸಿರಾಟ ಮೂರು ಮೂರು ಉಸಿರಾಟ ಹೀಗೆ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು ನಾನು ಸುಮ್ಮನೆ ಒಂದೊಂದು ಉಸಿರಾಟವನ್ನು ತೋರಿಸ್ಕೊಳ್ತಾ ಬರ್ತಾ ಇದ್ದೀನಿ ನನಗೆ ಅದೇ ರೀತಿ ಶರೀರದ ಭಾಗ ಗಮನ ಮೇಲಕ್ಕೆ ಮಿಡ್ಲ್ ಪಾರ್ಟ್ ಆಫ್ ದ ಬಾಡಿ ಹೊಟ್ಟೆಯ ಪೋರ್ಷನ್ ಅನ್ನು ಗಮನಿಸ್ಕೊಳ್ತಾ ಇದ್ವಿ ಮೇನ್ ಮೇನ್ ಆರ್ಗ್ಯಾನ್ಸ್ ಗಳಿರುವ ಜಾಗ ಮೇನ್ ಮೇನ್ ಸಿಸ್ಟಮ್ಗಳು ಇರುವ ಜಾಗ ಶರೀರದಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ ಅನ್ನು ಕಂಪ್ಲೀಟ್ ಫೋಕಸ್ ಮಾಡೋಣ ಅದೇ ರೀತಿ ಎಕ್ಸ್ಕ್ರೇಟರಿ ಆರ್ಗ್ಯಾನ್ಸ್ಗಳಿದೆ ವಿಸರ್ಜನಾಂಗಗಳು ಜೀರ್ಣಾಂಗಗಳು ರೀಪ್ರೊಡಕ್ಟಿವ್ ಆರ್ಗ್ಯಾನ್ಸ್ಗಳಿಗೆ ಎಲ್ಲದಕ್ಕೂ ರಿಜುನೇಟ್ ಆಗಲಿ ಡೀಪ್ ಇನ್ಹಲೇಷನ್ ಅವೆಲ್ಲವೂ ಸೆಲ್ಸಿಂಗ್ ಆಗಿರೋದು ಪ್ರತಿ ಆರ್ಗ್ಯಾನ್ಸ್ಗಳು ಕೂಡ ಹೆಗ್ಸ ಗಮನ ಹಾಗೆ ಚೆಸ್ಟ್ ಪೋರ್ಷನಿಗೆ ಎದೆಯ ಭಾಗಕ್ಕೆ ಥೊರಾಸಿಕ್ ಕ್ಯಾವಿಟಿಗೆ ಎದೆಯ ಗೂಡನ್ನು ಚೆನ್ನಾಗಿ ಇನ್ಹೇಲ್ ಮಾಡಿ ಹಿಗ್ಗಿಸ್ಕೊಳ್ಳೋಣ ರೆಸ್ಪಿರೇಟ್ರಿ ಆರ್ಗ್ಯಾನ್ಸ್ಗಳಿಗೆ ಸರ್ಕ್ಯುಲೇಟರಿ ಆರ್ಗ್ಯಾನ್ಸ್ಗಳಿಗೆ ಶ್ವಾಸನಾಂಗ ಪೂರ್ಣ ಹಿಗ್ಗಸ್ಕೊಳ್ತಾ ಇದ್ದೀವಿ ಹೆಕ್ಸೇ ಈಗ ಗಮನ ಎರಡೂ ಕೈಗಳಿಗೆ ಕರ್ಮೇಂದ್ರಿಯಗಳು ಕೆಲಸಕ್ಕೆ ಬಳಸುವಂತ ಇಂದ್ರಿಯ ಎಂಟೈರ್ ಹ್ಯಾಂಡ್ಸ್ ಎರಡೂ ಪೂರ್ಣ ಕೈಗಳು ಕೈ ಬೆರಳು ಗುರು ಪೂರ್ಣ ಮುಂದೋಳು ಹಸ್ತ ಎಲ್ಲ ಭಾಗಕ್ಕೆ ಶ್ವಾಸ ತಗೊಳ್ಳಿ ಪ್ರೆಶರ್ ಈಗ ಹಾಗೆ ಫೋಕಸ್ ಶೋಲ್ಡರ್ ಪೋರ್ಷನ್ಗೆ ಎಂಟೈರ್ ನೆಕ್ ರೀಜನ್ ಅರೌಂಡ್ ದಿ ನೆಕ್ ನೇಪ್ ಏರಿಯಾ ಹೆಕ್ಸೆಲ್ ಡೀಪ್ ಸ್ಟ್ರೆಸ್ ನಿಲ್ಲೋ ಜಾಗ ಅದು ಸಾಮಾನ್ಯ ನನಗೆ ನೆಕ್ಕಿನ ಸುತ್ತಮುತ್ತ ಕತ್ತಿನ ಸುತ್ತಮುತ್ತ ಪೂರ್ತಿ ರಿಲಾಕ್ಸ್ ಈಗ ಹಾಗೆ ಗಮನ ಡೋರ್ಸಲ್ ಪೋರ್ಷನ್ ಶರೀರದ ಹಿಂಭಾಗ ಪೃಷ್ಠ ಭಾಗದಿಂದ ಹಾಗೆ ಗಮನ ಮೇಲಕ್ಕೆ ಹಿಪ್ ಮಸಲಿಂದ ಮೇಲಕ್ಕೆ ಲೋಯರ್ ಬ್ಯಾಕ್ ಕೆಳ ಬೆನ್ನು ನಡು ಬೆನ್ನು ಬೆನ್ನು ಎಂಟೈರ್ ಸ್ಪೈನ್ ಟೇಲ್ ಬೋನಿಂದ ಸ್ಕಲ್ನ ಒರೆಗೂ ಪೂರ್ಣ ಭಾಗಕ್ಕೆ ಡೀಪರ್ ಇನ್ಹಲೇಷನ್ ಗೋ ದ ಈಗ ಹಾಗೆ ನಮ್ಮ ಗಮನವನ್ನು ಶರೀರದ ಮೇಲ್ಭಾಗ ಅಪ್ಪ ಪಾರ್ಟ್ ಆಫ್ ಅ ಬಾಡಿ ಶಿಫ್ಟಿಂಗ್ ಅವೇರ್ನೆಸ್ ಟು ದಿ ಅಪ್ಪ ಪಾರ್ಟ್ ಆಫ್ ದ ಬಾಡಿ ದಟ್ ಹೆಡ್ ರೀಜನ್ ಫೇಶಿಯಲ್ ಮಸಲ್ಸ್ ಅನ್ನು ರಿಲ್ಯಾಕ್ಸ್ ಬಿಡಿ ಎರಡು ಕೆನ್ನೆಗಳಿಗೆ ಎನರ್ಜಿಯನ್ನು ತುಂಬಿಸಿ ಬ್ರತ್ತನ್ನು ಹೇರಿ ಆ ಭಾಗಕ್ಕೆಲ್ಲ ಮೂಗು ಕಣ್ಣುಗಳು ಹಣೆ ರಿಂಕಲ್ ಫ್ರೀ ಮಾಡಿ ಹಣೆಯಲ್ಲಿ ಬರುವಂತಹ ನೆರಿಗೆಗಳನ್ನ ಫ್ರೀ ಆಗಿ ಬಿಡಿ ಕಿವಿಗಳೆರಡು ಎಲ್ಲ ಜ್ಞಾನೇಂದ್ರಗಳನ್ನು ರಿಲ್ಯಾಕ್ಸ್ ಆಗಿ ಬಿಡಿ ಇನ್ಹೇಲ್ ಫಿಲ್ ದ ಎನರ್ಜಿ ತ್ರೂ ದಿ ಬ್ರೆತ್ ಎಂಟೈರ್ ಹೆಡ್ ರೀಜನ್ ತಲೆಯ ಭಾಗ ಮೆದುಳಿನ ಭಾಗ ಪೂರ್ಣ ಸ್ಟಿಫ್ನೆಸ್ ತಲೆಯ ಸ್ಟಿಫ್ನೆಸ್ ಅನ್ನು ರಿಲ್ಯಾಕ್ಸ್ ಆಗಿ ಬಿಡಿ ಪ್ರತಿಯೊಂದು ಜೀವಪೋಷಕ ಹೊಸತನವನ್ನು ತುಂಬಿ ವಿಶ್ವಾಸ ಇಳಿದು ನಗು ಮುಖ ತುಂಬಲಿ ಹಾಗೆ ನಾನು ಹೆಲ್ದಿ ಆಗಿದ್ದೀನಿ ಎನರ್ಜೆಟಿಕ್ ಆಗಿದ್ದೀನಿ ಒಂದು ಅಫರ್ಮೇಷನ್ ಸಂಕಲ್ಪವನ್ನು ತಗೊಳ್ಳೋಣ ಕೊನೆಯಲ್ಲಿ ಆರೋಗ್ಯವಾಗಿದ್ದೀನಿ ಜಾಯ್ಫುಲ್ ಆಗಿದ್ದೀನಿ ನಾನು ಆಗಿದ್ದೀನಿ ಎನರ್ಜಿಟಿಕ್ ಪರ್ಸನಾಲಿಟಿ ನಾನು ಬುದ್ಧಿವಂತ ಜೀವಿ ನಾನು നിധാനക്കുഷരീരക്ക് ചെല തോളണം ശാന്തി ശാന്തി